ಬೇಡಕಿಹಾಳದಲ್ಲಿ ವರದಶಂಕರ ಸಾಮೂಹಿಕ ಪೂಜೆ, ಧರ್ಮಸಭೆ. ಸಂಸ್ಕೃತಿ ಧರ್ಮ ಉಳಿಸುವಲ್ಲಿ ಮಹಿಳೆಯರ ಪಾತ್ರ ಮಹತ್ತರ: ಡಾಕ್ಟರ್ ಗೋಪಾಲ್ ಮಹಾಮುನಿ. ನಮ್ಮ ಭಾರತೀಯ ಸಂಸ್ಕೃತಿ ಸಂಪೂರ್ಣವಾಗಿ ಮಹಿಳೆಯರ ಕಾರಣದಿಂದಲೇ ಉಳಿದು ನಿಂತಿದೆ. ಆದ್ದರಿಂದಲೇ ಇಂದು ಮಹಿಳೆಯರನ್ನು ಮಹಾನ್ ಎಂದು ಸಾರಲಾಗುತ್ತದೆ. ಸ್ವಾಮಿ ವಿವೇಕಾನಂದರ ಹೆಸರು ನೀವು ಎಲ್ಲರೂ ಕೇಳಿರುತ್ತೀರಿ. ಸ್ವಾಮಿ ವಿವೇಕಾನಂದರು ಧರ್ಮಸಭೆಯಲ್ಲಿ ಭಾಷಣ ಮಾಡಿದ ನಂತರ ಭಾರತೀಯ ಸಂಸ್ಕೃತಿಯ ಮಹಿಮೆ ವಿಶ್ವಕ್ಕೆ ತಿಳಿದು ಬಂದಿತು. ಭಾರತೀಯ ನಾರಿಯಲ್ಲಿ ಇರುವ ಆತ್ಮವಿಶ್ವಾಸವು ಜಗತ್ತಿನ ಬೇರೆ ಯಾವುದೂ ದೇಶದ ಮಹಿಳೆಯರಲ್ಲಿ ಕಾಣುವುದಿಲ್ಲ ಎಂಬ ಅಭಿಪ್ರಾಯವನ್ನು ಕಸುಮಾವತಿ ಮಿರ್ಜಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಗೋಪಾಲ್ ಮಹಾಮುನಿ ವ್ಯಕ್ತಪಡಿಸಿದರು. ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ನಿಪ್ಪಾಣಿ ವಿಭಾಗ 2, ಪ್ರಗತಿ ಬಂಧು ಸ್ವಸಹಾಯ ಸಂಘ ಬೇಡ್ಕಿಹಾಳ್ ವಿಭಾಗ ಹಾಗೂ ಪೂಜಾ ಸಮಿತಿ ಬೇಡ್ಕಿಹಾಳ್ ಇವರ ಸಂಯುಕ್ತ ಸಹಕಾರದಿಂದ ಲಟ್ಟೆ ಶಿಕ್ಷಣ ಸಂಸ್ಥೆಯ ಬಿಎಸ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ದೇಶಭಕ್ತ ರತ್ನಪ್ಪ ಕುಂಬಾರ್ ಸಭಾಭವನದಲ್ಲಿ ವಿಭಾಗ ಮಟ್ಟದ ಸಾಮೂಹಿಕ ಶ್ರೀ ವರದಶಂಕರ ಪೂಜೆ, ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಧರ್ಮಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡುತ್ತಿದ್ದರು. ಮಲ್ಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಿ ತಮ್ಮ ಅನಿಸಿಕೆ ಹಂಚಿಕೊಂಡರು. ಸದಲ್ಗಾ ಗೀತಾಶ್ರಮದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರದ್ಧಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
सुंदर हा सोहळा आहे, सुंदर सोहळा. सत्य वरद शंकरांची पूजा झाली. कशा करता पूजा केला तुम्ही सांगा मला. <laughs> पूजा केला कसं करता? आम्हाला आशीर्वाद द्या, चांगलं चांगलं मुलं दे, चांगलं नवरा दे, किंवा चांगलं सूनबाई द्या, चांगलं सासूबाई द्या. मी नक्की सांगतो, ऐकून घ्या, 5-15 मिनिटात मी आवरणार आहे. जीवनात काहीतरी चांगला व्हायचं असेल तर देवाचा देणगी असावा, नाहीतर होणार नाही. तुम्ही म्हणशील की चांगलं जावाई मिळायला काय, चांगलं सून.
ಜೊತೆಗೆ ಬಾಳಾಸಾಹೇಬ್ ಶಿಂಡೆ ಮತ್ತು ತಾತ್ಯಾ ಕೇಸ್ತಿ ಕೂಡ ತಮ್ಮ ಅನಿಸಿಕೆ ಹಂಚಿಕೊಂಡ್ರು. ಕಾರ್ಯಕ್ರಮವು ಬೇಬಿ ಚೌಗ್ಲೆ ಅವರ ಭಕ್ತಿಗೀತೆಯೊಂದಿಗೆ ಗಣ್ಯರಿಂದ ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು.
ನಿಪ್ಪಾಣಿಯ ಯೋಜನಾಧಿಕಾರಿ ಮಂಜು ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಸಾಮೂಹಿಕ ವರದಶಂಕರ ಪೂಜೆಯ ಕುರಿತು ವಿವರಿಸಿದರು.
ಸಾಮೂಹಿಕ ವರದಶಂಕರ ಪೂಜಾ ಕಾರ್ಯಕ್ರಮ ಹಾಗೂ ಸಭಾ ಕಾರ್ಯಕ್ರಮ, ಧಾರ್ಮಿಕ ಸಭಾವನ್ನು ಹಮ್ಮಿಕೊಂಡಿದ್ದು, ಈ ಸಭೆಯಲ್ಲಿ ಇರುವಂತಹ ಎಲ್ಲ ನನ್ನ ಗಣ್ಯ ಇರುವಂತಹ ಸಭಾಧ್ಯಕ್ಷತೆಯನ್ನು ಹೊಂದಿರುವಂತಹ ಶ್ರೀಯುತ ಮಲ್ಗೌಡನ್ನ ಹೂಗುಚ್ಛ ನೀಡುವುದರ ಮೂಲಕ ಇವರಿಗೆ ಸ್ವಾಗತವನ್ನ ಮಾಡಿಕೊಳ್ಳಬೇಕಾಗಿ ವಿನಂತಿ. ಬಂದು ಹಾಗೆ ಸದಲ್ಗ ನಿಮ್ಗೆ ಡಾಕ್ಟರ್ ಸದಾನಂದ ಮಹಾಸ್ವಾಮಿಗಳು ಇವರಿಗೆ ನಮ್ಮ ಕ್ಷೇತ್ರ ಯೋಜನಾಧಿಕಾರಿಗಳು ಹಾಗೂ ನಮ್ಮ ಎಲ್ಲ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರಿಂದ
ಶ್ರದ್ಧಾನಂದ ಮಹಾಸ್ವಾಮಿಗಳ ಪಾದಕ್ಕೆ.
ಶಿವಾನಂದ ಸ್ವಾಮಿಯವರ ಪೌರೋಹಿತ್ಯದಲ್ಲಿ ಮಂತ್ರೋಚ್ಚಾರ ಹಾಗೂ ಪೂಜೆ ವಿಧಾನ ನೆರವೇರಿತು. ಈ ಸಾಮೂಹಿಕ ಪೂಜೆಯಲ್ಲಿ 108 ಮಹಿಳೆಯರು ಭಾಗವಹಿಸಿ ಆತ್ಮೀಯ ಏಕತೆಯ ಸುಂದರ ಅನುಭವ ನೀಡಿದರು. ಸತ್ಯನಾರಾಯಣ ಪೂಜೆಯು ಬಾಲಾಸಾಹೇಬ್ ಹಾಗೂ ರಾಜಶ್ರೀ ಶಿಂದೆ ನೆರವೇರಿಸಿದರು. ಈ ವೇಳೆ ಬಾಬಾ ಸಾಹೇಬ್ ಉಪಾಧ್ಯೆ, ರಾಮಚಂದ್ರ ಡೊಮನೆ, ರೂಪಾಲಿ ಚೌಗ್ಲೆ, ಶ್ರೀದೇವಿ ಚೌಗ್ಲೆ, ಸೋನಂ ಭಟ್, ಅಬೇದಾ ಮುಲ್ಲಾ, ಶೌರ್ಯ ಸಂಘಟನೆಯ ಕಾರ್ಯಕರ್ತರು ಹಾಗೂ ಬೇಡ್ಕಿಹಾಳ್, ಶಮನೇವಾಡಿ, ಬೋರ್ಗಾಂವ್, ಸದಲ್ಗಾ, ಜನವಾಡ್, ಶಿರದ್ವಾಡ್ ಮುಂತಾದ ಗ್ರಾಮಗಳ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಸಂಯೋಜಕ ಸಿದ್ದಣ್ಣ ಕಟ್ಟಿಕರ್ ಸ್ವಾಗತಿಸಿದರು. ಪ್ರವೀಣ್ ಮುದ್ಗಿ ನಿರೂಪಿಸಿ ವಂದಿಸಿದರು.
घेऊनिया आरती अरुण उगवला प्रभात झाली उठ महागणपती, उठ महागणपती. ಬಂದ ಕರುಣಿರಾಮಿರು ಚಂದ ಮಾಡಿದೆ, ಕರುಣಾಳ ನೀ ನನ್ನ ಕಾಪಾಡಿದೆ, ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ನಾ ಕಾಣದಾನಂದವೇ ನೀ ಲಕ್ಷ್ಮೀನಾರಾಯಣ ಲಕ್ಷ್ಮೀ.
Punch ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರಗೆ.